ಹಲೋ ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತು welcome. ಇವತ್ತು ನಾವು ಆಡ್ತಾ ಇದೀವಿ ಮಸ್ತ್ ಗೇಮ್. ಹೊರಗಡೆ ಹೋಗಿ ಮತ್ತು ಫ್ಯೂಚರ್ ನೋಡಿ ಹಾಕಿದ್ವಿ ಮಸ್ತ್ ಆದ ಈ ಒಂದು ಗೇಮ್ ಕೂಡ ನಾನು ಅಲ್ಲಿಂದ ನಾನು ಎಸ್ಪೆಕ್ಟ್ ಆಗಿ ಬರ್ತಾ ಇದ್ದೀನಿ. ಬನ್ನಿ, ಆದರೆ ಅಲ್ಲಿಂದ ತಪ್ಸ್ಕೊಂಡ್ ಬರೋಣ, ಬನ್ನಿ ಹೋಗೋಣ ಒಳಗಡೆ.
ಓಕೆ, ನಾವು ಈ ಗೇಮ್ನ ಪ್ಲೇ ಮಾಡ್ತಾಯಿದ್ದೀವಿ ಮತ್ತು ನಾವು ಅರ್ಧ ದಾರಿಯಲ್ಲಿ ಇದ್ದೀವಿ ಇವಾಗ. ಇಲ್ಲಿಂದ ಒಳಗಡೆ ಹೋಗಿ ಮತ್ತೆ ಅಲ್ಲಿಂದ ಹೇಗೆ ಅಲ್ಲಿಂದ ತಪ್ಪಿಸ್ಕೊಂಡ್ಬರ್ಬೇಕು ಅನ್ನೋದು ಇವಾಗ ವಿಚಾರ ಮಾಡ್ತಾಯಿದ್ದೀವಿ. ಇಲ್ಲಿ ನಾವು ಹತ್ತಾ ಇದ್ದೀವಿ ಮೇಲೆ. ಓಕೆ, ಏನಿದು ಅಂತೇಳಿ ನಾವು ಹತ್ತಿ ಒಳಗಡೆ ಹೋಗ್ತಾಯಿದ್ವಿ. ಮತ್ತು ಹೊರಗಡೆ ಬರೋದು ನಮಗೆ ಆಗೋದಿಲ್ಲ. ಅದಕ್ಕೆ ನಾವು ಮತ್ತೆ ಒಳಗಡೆ ಹೋಗಿ ಒಳಗಿನ ಚಾಬಿನ ತೊಗೊಂಬಂದು ಇದು ಬಿಚ್ಕೊಂಡು ಮತ್ತೆ ಇಲ್ಲಿಂದ ನಾವು ಆಸ್ಪ್ಯಾಕ್ ಅಂದರೆ ಓಡಿ ಬರ್ತೀವಿ. ಓಕೆ, ಬನ್ನಿ. ಓಕೆ, ಜಿಗಿತಾ ಇದ್ದೀನಿ. ಓಹೋ, ಅಲ್ಲಿ ಯಾರು ಅದಾರಪ್ಪ? ಅಲ್ಲ ಅಲ್ಲ, ಯಾರು ಅಲ್ಲ, ಟ್ಯಾಚು ಅದು. ಓಕೆ, ಜಿಗಿದೆ. ಓಕೆ, ಇಲ್ಲಿಂದ ನಮಗೆ ಓಕೆ ಈ ಗೇಮು ನಮಗೆ ಇಲ್ಲಿಂದ ಚಾಲು ಆಗುತ್ತೆ. ಇಲ್ಲಿ ನಾವು ಮಾಡಬೇಕಾಗಿದ್ದು ಏನಂದರೆ ಇದನ್ನು ಚಾವಿನ ನಾವು ತೊಗೊಂಬರ್ಬೇಕು. ಆದರೆ ಈ ಚಾವಿ ತೊಗೊಂಬರ್ಬೇಕಂದ್ರೆ ನಾನು ಇದನ್ನು ತೆಗಿಬೇಕು, ಇದರ ಒಳಗಡೆ ಹೋಗಬೇಕು. ಓಕೆ, ಇದನ್ನು ಒಳಗಡೆ ಹೋಗ್ಬೇಕಂದ್ರೆ ಇದನ್ನು ನಾವು ಒಳಗಡೆ ಹೋಗಿ ತೊಗೊಂಬರ್ಬೇಕು. ಇಲ್ಲಿರುವಂಥ ಒಂದು ಏನೋ ಅಂತ ಹೆಮ್ಮರ ಆ ಥರ ಅದು ಬಿಚ್ಕೊಂಬರ್ಬೇಕು. ಓಕೆ, ಇಲ್ಲಿಂದ ಈ ಸೈಡ್ ಹೋಗಿ ಮತ್ತು ಈ ಸೈಡ್ ಹೋಗಿ, ಈ ಸೈಡ್ ಹೋಗಿ ಮತ್ತು ಈ ಸೈಡ್ ಬಂದು ಇದನ್ನು ಓಪನ್ ಮಾಡಿ ಮತ್ತು ಇದನ್ನು ಓಪನ್ ಮಾಡಬೇಕಲ್ಲ. ಇದು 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 ಓಪನ್ ಮಾಡಿ ಇಲ್ಲಿ ನೋಡಿ ಕ್ರೋಬಾರ್ ಅಂತೇಳಿ. ಓಕೆ, ಕ್ರೋಬಾರನ್ನು ತೊಗೊಂಡು ಮತ್ತು ಇದನ್ನು ನಾವು ಓಪನ್ ಮಾಡಬೇಕು. ಮತ್ತು ಇದನ್ನು ಓಪನ್ ಮಾಡಿ ಒಳಗಡೆ ಹೋಗಿ ಈ ಸೈಡ್ ಬಂದು ಇದನ್ನು ನಾವು ಓಪನ್ ಮಾಡ್ತಾಯಿದ್ವಿ. ಓಕೆ, ಇಷ್ಟು ಈಜಿ ಇದೆ. ಇವಾಗಿದೆ ನೋಡಿ, ನಮ್ಮ ಬರ್ತಾನೆ ರಾಕ್ಷಸ ಯಾ ಅಂತೇಳಿ. ಓಕೆ, ನೋಡೋಣ ಬನ್ನಿ ಯಾವ ಏನು ಮಾಡ್ತಾನೆ ನನಗೆ. ಸೊ ನೋಡಬೇಕಲ್ಲ, ಪಟ್ ಪಟ್ ಮುಗಿಸ್ಬೇಕು ಗೇಮು. ಬನ್ನಿ ನೋಡೋಣ. ಕೆಳಗಡೆ ಅಂತೂ ಬಂದ್ವಿ. ಓಕೆ, ನೆಕ್ಸ್ಟ್. ಓಕೆ, ಇದನ್ನು ನಾವು ಗ್ಯಾಸಿಂದ ಈ ಬಾಕಲನ್ನು ಓಪನ್ ಮಾಡಬೇಕು ಮತ್ತು ಗ್ಯಾಸ್ ಹಚ್ಚಬೇಕು. ಇಲ್ಲಿ ಏನೋ ಇದೆ, ಪ್ರ್ಯಾನೋ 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 ಏನೋ ಇದೆ. ನೆಕ್ಸ್ಟ್ ಯುವ ಇಲ್ಲೇ ನಿಂತ ನನಗೆ ಹೊಡ್ಯಾಕಂತೀನಿ, ನನಗೆ ಹುಡ್ಕೊಂಬರ್ತಾನೆ. ಓಕೆ ಓಕೆ, ಡೇ 1 ಚಾಲು ಆಗೈತ್ರಿ ಇವಾಗ. Where are you? Okay, ಇನ್ನು ನಾನು ಕಲ್ತು ಹೋಗ್ಬೇಕು ಹಿಂಗೆ ಹೊಡ್ಯಾಕೀಗ. ಇದನ್ನು ಬೇಕಾಗತ್ತೆ. ಓಕೆ, ಓ ಡೇ 2 ಚಾಲು ಆಯಿತು. ಬನ್ನಿ, ಈಗ ಕರೆಕ್ಟ್ ಆಡಲಿ. ಡೇ 2 ಚಾಲು ಆಯಿತು ಮತ್ತೆ ಇವಾಗ. ಓಕೆ ಓಕೆ, ಇಲ್ಲೇ ಅದ ನೋ ಮಾರಿವ. ಬಾಳೆ ನಿಂತಲ್ಲೋ ಮಾರ್ಯ, ಬಾಳೆ ನಿಲ್ಲತ್ತು. ಇವಂಗೆ ಏನೋ ತೊಗೊಂಡು ಹೊಡಿಬೇಕು ನಾನೀಗ ಅಷ್ಟೇ. ಏನು ಆವಾಜ್ ಮಾಡತ್ತನೋ ಮರ್ಯಾದೆ ಬರಾಕತ್ತ ನನಗೆ.
ಏನೋ ಪುಯ್ ಪುಯ್ ಅನ್ನತ್ತಲ್ಲ ಮರ, ಎದಕ್ಕೆ ಬಂತ ನನಗೆ ಆವಾಜ್ ಬಂತು ಹಂಗೆ, ಅದಕ್ಕೆ ಕೂಡ ಬಂದವ. ತಡಿ, ಅವಂಗೆ ಸ್ವಲ್ಪ ಕುತ್ತಿಗೆ ಚಿಕ್ತೀನಿ, ಬರಲಿ ಅವ. ಇಲ್ಲೊಂದು ಚಾವಿ ಐತಿ. ಓಕೆ ಓಕೆ, ಕುತ್ತಿಗೆ ಅಂತೂ ಹೆಚ್ಚಿಗಿದೆ. ಇನ್ನು ನಾನು ಪಾರಾಗಬೇಕು ಇವಾಗ. ಪಟ ಪಟ ತೊಗೊಂಡು ಎಲ್ಲಾನು ನಾನು ಕಳಸ ಮಾಡ್ಕೊತೀನಿ. ಓಕೆ, ಯಾವಾಗ ಹೇಳ್ತಾನೋ ಗೊತ್ತಿಲ್ಲ. ಇದು ಓಪನ್ ಆಯಿತು. ಬಾಕ್ಲ ಎಲ್ಲೈತಿ? ಚಾವಿ ಬೇಕು, ಚಾವಿ ಚಾವಿ. ಹೀಗೆ ಚಾವಿಯಲ್ಲಿ ತೊಗೊಂಡು ಇದನ್ನು ನಾವು ಓಪನ್ ಮಾಡೋಣ. ಒಳಗಡೆ ಇರೋವಂಥ ಒಂದು ಕೊಳ್ಸ್ಯಾನ ಇದು ಇಡ್ಲಿ ಇಡ್ಲಿ ಇದು ಇಡ್ಲಿ ಇದು ತೊಗೊಂಡು ನಾವು ಇದಕ್ಕೆ ಹಾಕ್ತಾಯಿದ್ದೀವಿ. ಮತ್ತು ಇಲ್ಲಿರುವಂಥ ಒಂದು ಕಟ್ಟಿಗೆ ತೊಗೊಂಡು ಓಕೆ, ಎದ್ದು ಬಂದವ. ಎಲ್ಲೋದನೋ ಗೊತ್ತಿಲ್ಲ, ಆದರೆ ಎದ್ದು ಬಂದವ ಸ್ವಲ್ಪ ನಾವು. Okay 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 okay. ಅವ್ನು ಸ್ವಲ್ಪ ಮತ್ತೇನಾದ್ರು ಹೆಚ್ಚಿಗ್ಬೇಕು, ಕುತ್ತಿಗೆ ಹೆಚ್ಚಿಗ್ಬೇಕು ಒಂದು. ಓಕೆ, ಎಲ್ಲೋ ಹೋದ. ಓಕೆ, ಅಲ್ಲೇ ಏನೋ ಸಿಕ್ಕೊಂಡೋಗಂದನ. ನಮ್ಮ ಕಸ ಪೂರ ಮುಗಿಸ್ಬಿಡ್ತೀನಿ ಹಂಗಾದ್ರೆ. ಓಕೆ, ಇದನ್ನು ಓಪನ್ ಮಾಡಬೇಕು. ಮತ್ತು ಇದನ್ನು ಓಪನ್ ಮಾಡಿ ಎಲ್ಲೇ ಸಿಕ್ಕೊಂಡ ಕಾಣತ್ತಾವ ಬಹುಶಃ. ನಂದು ಕಸ ನಾನು ಮುಗಿಸ್ಕೊಂಡ್ಬಿಡ್ತೀನಿ ಈಗ. ಚಕ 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 ಮಾಡ್ಕೊಂಬಿಡೋಣ. ಓಕೆ, ಬೇಕಾಗಿತ್ತು ನನಗೆ. ಓಹೋ, ಪಾರದೆ ಪಾರದೆ ಪಾರದೆ. ಆ್ಯಕ್ಚುಲಿ ನಾನು ಸಿಕ್ಕೊಂದ ನಾನು ಮಾಡಿದ್ದೆ, ಸಿಕ್ಕೊಂದಿಲ್ಲವ. ಹಾಕಿ ಕಟ್ಯಾಕ ಬಂದ ನನಗವ. ಇದೊಂದು ಜಾಗ ನನಗೆ ಸಿಕ್ಕೈತಪ್ಪ ಅಪ್ಪ. ಇನ್ನೂ ಒಂದು ಐತ್ರಿ ತಿರ್ಸೋದು. ಅದು ತಿರ್ಸಿದ್ರಪ್ಪ ಅಂದ್ರೆ ನನಗೆ ಫ್ರೀ ಆಗತ್ತ. ಇಲ್ಲಿ ಹೋಗಿ ನೋಡಿದ ಇದು ಎಲ್ಲಪ್ಪ ಟಿಕೆಟ್ ಇದು ಅವ ಎಲ್ಲ ನೋಡಿ ಮೊದಲು. ಅವಂಗೆ ಸ್ವಲ್ಪ ಕುತ್ತಿಗೆ ಚಿಕ್ಬಿಡ್ತೀನಿ. ಎಲ್ಲದನ್ಲೇವ ಏ ಅವನು ಏನು ಕುಯ್ ಕುಯ್ ಅನ್ನತ್ತಲ್ಲ ಮರ, ಎದಕ್ಕೆ ಬಂದ್ಬಿಡತ್ತ ಅವನು ಇದು. ಎಲ್ಲದವ ಬಾಲೆ ಮಚ್ಚ, ನಿನಗೆ ಹುಡುಕಾಕ್ತೀನಿ ಬಾಲೆ. ಓ, ಮುಂದೆ ಬಂದಿದ್ದ. ನನ್ನ ಕಸ ಪೂರ ಮಾಡ್ಕೋಬೇಕು. ಇನ್ನೊಂದು ತಿರುಗಿಸೋದೈತೆ, ಅದು ತಿರುಗಿಸೋಣ. ಓಕೆ, 40 ಸೆಕೆಂಡ್ಸ್ ಮಕ್ಕೊಂತಾನ. ಓಕೆ, ನಾನು ಇದು ಒಂದು ತಿರುಗಿಸ್ಬೇಕು ಇವಾಗ. ಕಂಪ್ಲೀಟ್ ಡೇ. ಇವಾಗ ಇತ್ತಾಗಡೆ ಹೋಗೋಣ, ಹಿಂಗಾಸಿ ಹೋಗೋಣ. ಓಕೆ, ಹಾಂ, ಹೆಲ್ಪ್ ಮೀ. ಯಾರು ಎಲ್ಲಪ್ಪ ಏನಾಕೂತಾರೋ ಮರ, ಎದಕ್ಕೆ ಬರಾಕೂತ ನನಗೆ. ನಡಿ ನಡಿ ನಡಿ. ಹಿಂಗಾಸು ಬಂದು ಬರ್ತೈತಲ್ಲ. ಓಕೆ, ಇಲ್ಲಿ ಒಂದು ಚಾವಿ ಇದೆ. ಓಕೆ, ಏನಪ್ಪ ಇದು?
ಗೊತ್ತಿಲ್ಲ, ಸ್ಕಿಪ್ ಮಾಡಿದೆ. ಓಕೆ, ಎದ್ದಿದ್ದಾವ. ನಾ ಇಲ್ಲಿಂದ ಮೊದಲು ಪಾರಾಗಬೇಕು ಇವಾಗ. ಓಕೆ, ನಡಿ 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 ನಡಿ, ಹೊರಗೆ ಹೋಗ್ತಾ ಇದ್ದೀನಿ. ಚಾವಿ ಕೂಡ ನನ್ನ ಕೈಯಲ್ಲಿನೇ ಇದೆ. ಏನೋ ಮಾರ ಇದು ಗನ್ ಐತಿ. ನಡಿ ನಡಿ, ಮೊದಲು ಇಲ್ಲಿಂದ ಎಕ್ಸ್ಬೇಕು. ಏನೇನು ಅದಾವ ಮಾರ ಇಲ್ಲಿ. ಓಕೆ, ಇಲ್ಲಿಂದ ಮೊದಲು ಎಕ್ಸ್ಪೆಕ್. ಓಕೆ, ನಾ ಅದು ಪಾರ ನೋಡಿ. ಇದೇನು ಏನೇನೋ ಅದಾವಪ್ಪ ಇಲ್ಲಿ. Okay, I am go to home. ನನ್ನ ಮನೆಗೆ ನಾ ಹೋಗ್ತೀನಪ್ಪ. ಯಪ್ಪ ಬಾ ಬಾಯ್. ವಿನ್ನಾದೆ, ಯಾ ಹೊರಗೆ ಬಂದೆ ತಪ್ಪಿಸ್ಕೊಂಡು. ಓಕೆ ಓಕೆ, ಮತ್ತೆ ಸಿಗೋಣ ಫ್ರೆಂಡ್ಸ್ ಬೇರೆ ವಿಡಿಯೋದಲ್ಲಿ. ಮತ್ತು ಈ ಒಂದು ವಿಡಿಯೋ ಹೇಗಾಗಿದೆ ಮತ್ತು ನೀವು ಹೇಳಬೇಕು, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಬೇರೆ ವಿಡಿಯೋದಲ್ಲಿ. ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋಗಾಗಿ ನೀವು ಮಾಡಬೇಕು ಸಬ್ಸ್ಕ್ರೈಬ್. ಬಾಯ್ ಬಾಯ್.